ಏನು ಇವತ್ತು ಕೆಲಸದಿಂದ ಬೇಗ ಬಂದ್ಬಿಟ್ಟಿದ್ಯಾ? ಇಷ್ಟು ಬೇಗ ಆಗೋಯ್ತಾ? ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು, ಅದಕ್ಕೆ ಬೇಗ ಬಂದ್ಬಿಟ್ಟೆ ಮುಗಿಸ್ಕೊಂಡು. ಕಾಲೆಲ್ಲ ನೋವು ಕಣೆ, ಸೊಂಟ ಎಲ್ಲ ನೋವು, ಕಾಲು ಅಂತೂ ತುಂಬ ನೋವು. ನಿಂತು ನಿಂತು ಕೆಲಸ ಮಾಡಿ ಮಾಡಿ ಸಾಕಾಗೋಗಿದೆ ನನಗಂತೂ. ಬಾ, ಫಸ್ಟ್ ಹಾಸ್ಪಿಟ್ಲ್ಗೆ ಹೋಗೋಣ. ಏನೋ ಹಾಸ್ಪಿಟ್ಲಾ? ನಾನು ಹೇಳಿದ್ದೀನಿ ಮುಂಚೆನೆ, ಹಾಸ್ಪಿಟ್ಲು ಕ್ಲಿನಿಕ್ಕು ಅದಕ್ಕೆಲ್ಲ ಬರಲ್ಲ ಅಪ್ಪ. ಸುಮ್ಮನೆ ಸುಮ್ಮನೆ ಆಮೇಲೆ ಆಪ್ರೇಷನ್ ಅದು ಇದು ಅಂತ ಹೇಳ್ಬಿಟ್ಟು ಏನೇನೋ ಮಾಡಿಸ್ಬಿಡ್ತಾರೆ. ಇವಾಗಾದ್ರು ನಿಂತ್ಕೊಂಡು ಕೆಲಸ ಆದರೂ ಮಾಡ್ತೀನಿ, ಆಮೇಲೆ ಅದು ಮಾಡ್ದಿರಂಗೆ ಆಗ್ಬಿಡುತ್ತೆ ಆಪ್ರೇಷನ್ ಗಿಪ್ರೇಷನ್ ಮಾಡಿಸಿದ್ರೆ. ನಾನು ಬರಲ್ಲಪ್ಪ. ನಂಗೆ ಗೊತ್ತು ಈ ಥರ ಹೇಳ್ತೀಯ ಅಂತಾನೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡು ಬಂದಿದ್ದೀನಿ ನೋಡು.
ನನ್ನ ಅಮ್ಮ ವ್ಯಾರಿಕೋಸ್ ವೇನ್ಸಿಂದ ನರಳುತ್ತಿದ್ದರು. ಆವಾಗ ಆವಿಸ್ ಹಾಸ್ಪಿಟಲ್ ಬಗ್ಗೆ ನನಗೆ ಗೊತ್ತಾಯಿತು. ಅವರಿಗೆ ಟೈಮ್ಸ್ ನೆಟ್ವರ್ಕ್ ಭಾರತದ ಅತ್ಯುತ್ತಮ ಉಬ್ಬಿರುವ ರಕ್ತನಾಳಗಳ ಆಸ್ಪತ್ರೆ ಎಂಬ ಪ್ರಶಸ್ತಿಯನ್ನು ಪಡೆದಿದೆ. 55,000ಕ್ಕೂ ಹೆಚ್ಚು ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡಿದ್ದಾರೆ. ಇಲ್ಲಿನ ಸೀನಿಯರ್ ಡಾಕ್ಟರ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಯಾವುದೇ ಟ್ರೀಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ಎಲ್ಲನೂ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. Painless treatment, no cutting, no stitching, ಜೊತೆಗೆ ಅಡ್ವಾನ್ಸ್ ಲೇಸರ್ ಟ್ರೀಟ್ಮೆಂಟ್, 4,500 ಮೌಲ್ಯದ ಕಲರ್ ಡೋಪ್ಲರ್ ಸ್ಕ್ರೀನಿಂಗ್ ಕೂಡ ಸಿಗುತ್ತದೆ. ವೆರಿಕೋಸ್ ವೇನ್ಸ್ ಗುಣಪಡಿಸುವಲ್ಲಿ 98% ಸಕ್ಸಸ್ ರೇಟ್ ಕೂಡ ಇದೆ. 30 ನಿಮಿಷದ ಟ್ರೀಟ್ಮೆಂಟ್ ಜೊತೆಗೆ ಸೇಮ್ ಡೇ ಡಿಸ್ಚಾರ್ಜ್. ನಮ್ಮ ಕರ್ನಾಟಕದಲ್ಲಿ ಐದು ಬ್ರಾಂಚಸ್ ಇದೆ. ವ್ಯಾರಿಕೋಸ್ ವೇನ್ಸ್ ಟ್ರೀಟ್ಮೆಂಟ್ ತೊಗೊಳೋದಕ್ಕೆ ಈಗಲೇ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ಅವ್ರಿಗೆ DM ಮಾಡಿ.
ಎಲ್ಲ ಮುಂಚೆನೆ ಹೋಗಿ ತಿಳ್ಕೊಬಂದ್ಬಿಟ್ಟಿದೀಯಾ? ಸರಿ, ಬರ್ತೀನಿ, ಬಾ ಹೋಗೋಣ. ಅದೇ ಫ್ರಿಡ್ಜ್ ಕ್ಲೀನ್ ಮಾಡ್ಬೇಕು, ಫಸ್ಟ್ ಫ್ರಿಡ್ಜ್ ಕ್ಲೀನ್ ಮಾಡ್ಬಿಡ್ತೀನಿ, ಆಮೇಲೆ ಬರ್ತೀನಿ.